ಅಂಥವ್ರ ಮೇಲೆ ಖಂಡಿತ ಕಾನೂನು ಕ್ರಮ ತಗೊಳ್ಳಿ ಅಂತಾನೆ ನಾವು ಹೇಳೋದು.
ಅಂದರೆ ಏನು ಅಂದರೆ ಒಬ್ಬರು ಇಬ್ಬರು ಮಾಡೋದನ್ನ ಇಡೀ ಬೈಕ್ ಟ್ಯಾಕ್ಸಿ ಕುಲನೇ ಯಾಕೆ ತಗೊಳ್ತೀರಾ ಅಂತ ಕೇಳ್ತಾರೆ. ಬೈಕ್ ಟ್ಯಾಕ್ಸಿ ವಿಚಾರ ಯಾಕೆ ಇರಲಿ, ಅವರು ದುಡ್ಕೊಂಡು ಹೋಗ್ತಾರೆ, ಅವ್ರ ಪಾಡಿಗೆ ಅವ್ರದ್ದಾಗುತ್ತೆ, ನಿಮ್ಮ ಪಾಡಿಗೆ ನಿಮ್ಮ ಯಾಕೆ ಅಂತ ಇಲ್ಲ ನೀವು ಅಂತ.
ಪರಪುರುಷನ ಜೊತೆ ಒಬ್ಬ ಮಹಿಳೆ ತನ್ನ ಒಂದು ರೈಡನ್ನ ಅಂದ್ರೆ ಪ್ರಯಾಣನ ಬಳಸ್ಕೊಂತಾರೆ ಅಂದಾಗ ಅದು ಆರೋಗ್ಯಕರವಾಗಿರ್ಬೇಕೇ ಹೊರತು ಮೈ ಮೈ ಟಚ್ ಆಗುವಂಥದ್ದು ಈ ತರ ಘಟನೆಗಳೆಲ್ಲ ಏನ್ ನಡೆಯುತ್ತಲ್ಲ, ಈ ಘಟನೆಗಳು ನಡೀಬಾರ್ದು.
ಸರ್ ಈಗ ಅದು ಹೆಂಗೆ ಹೇಳ್ತೀರಾ ಸರ್? ಈಗ ಅಣ್ಣ ತಂಗಿನ ಹೋಗಲ್ವಾ?
ಅಣ್ಣ ತಂಗಿ ಬೈಕ್ ಟ್ಯಾಕ್ಸಿಲಿ ಹಾಕೋ ಸರ್, ಒಂದ್ ಹೇಳ್ತೀನಿ ಕೇಳಿ
ಅಣ್ಣ ತಂಗಿ ಹೋಗಲ್ವಾ? ಬೈಕ್ ಅಲ್ಲ, ನಾರ್ಮಲ್ ಬೈಕ್ ಟ್ಯಾಕ್ಸಿ ಅಂತ ಹೇಳ್ತಾ ಇಲ್ಲ ನಾನು. ಈಗ ಇದೇ ರೋಡಲ್ಲಿ ಅಣ್ಣ ತಂಗಿ ಹೋಗ್ತಾರೆ ಅಲ್ವಾ?
ಸರ್, ಒಂದ್ ನೀವು ಪ್ರಯಾಣಿಕರು ಸೇವೆ ಮಾಡ್ಬೋದು ಅಂತ ಕಾನೂನು ಇದ್ದಿದ್ರೆ ಬರುತ್ತೆ ಬಿಡಿ ಅಲ್ಲ, ಇಲ್ವಲ್ಲ ಈಗ
ಬರುತ್ತೆ ಬಿಡಿ, ಬರುತ್ತೆ. ಇವೆಲ್ಲ ಮುಂಚೆನೇ ಇತ್ತ? ನೀವು ಹೇಳೋದೆಲ್ಲ ಹೆಂಗಿದೆ ಅಂದರೆ ಒಂಥರ ಈಗ ಸಿನಿಮಾದಲ್ಲಿ ಕತೆ ಹೇಳ್ದಂಗಿದೆ.
ಅದು
ಅದು ಬೇಡ ಸರ್ ನಮಗೆ.
ಕತೆ ಅಲ್ಲ, ಕಾನೂನು.
ಈಗ ನನಗೆ ಕಾನೂನು, ನನಗೆ ಕಾನೂನು ಬೇಡ. ನನಗೊಂದು ಕಂಪ್ನಿ ರನ್ ಆಗ್ತದೆ, ಅದು ನನಗೆ ಗೊತ್ತು ರನ್ ಆಗ್ತದೆ, ಹ್ಞೂ ಆಯಿತು, ನಾನು ಸೇರ್ಕೋತೀನಿ.
ಟ್ಯಾಕ್ಸಿ ನೀನ್ ಬಳಸೋದಕ್ಕೆ ಯಾಕೆ ಬಳಸ್ತೀಯ ಅಂತಾನೆ ನಾವು ಕೇಳ್ತಾ ಇರೋದು
ನೀವು ಯಾಕೆ ಕೇಳ್ತೀರಾ? ನೀವು ಯಾರು? ಸಾರಿಗೆ ಕೋರ್ಟ್ ಇದೆ, ಅದೇ ರೀತಿ ಪೊಲೀಸರಿದ್ದಾರೆ, ಎಲ್ಲರೂ ಇದ್ದಾರೆ.
ಬ್ರದರ್. ಒಂದ್ ನಿಮಿಷ, ಒಂದ್ ನಿಮಿಷ.
ಬೈಕ್ ಡ್ರೈವರಿಂದ ಮಾನಸಿಕ ಕಿರುಕುಳ ಆಯಿತು, ಇಲ್ಲಾಂದರೆ ಮಹಿಳೆ ಮೇಲೆ ಹಲ್ಲೆ ಆಯಿತು, ಆ ರೀತಿ ಆಯಿತು ಅಂತ ಅದನ್ನು ಕೆಲವರು ಮಾಡ್ಬೋದಲ್ಲ. ನೀವೆಲ್ಲ ಬೈಕ್ ರೈಡರು ಅಥವಾ ಬೈಕ್ ಟ್ಯಾಕ್ಸಿನೇ ಯಾಕೆ ತಗೊಳ್ತೀರಾ? ಈಗ ಸರ್, ಈಗ ನಾನು ಹೋಗ್ತಾ ಇದ್ದೀನಿ, ಆಕ್ಸಿಡೆಂಟ್ ಆಯಿತು, ಹಿಂದ್ಗಡೆ ಇರೋರ್ಗೆ ಏನೋ ಆಯಿತು, ಈಗ ಅವ್ರಿಗೂ ಕೂಡ ಇನ್ಸೂರೆನ್ಸ್ ಕ್ಲೈಮ್ ಇದೆ, ಯಾಕಂದರೆ ಆ್ಯಪಲ್ಲಿ
ಆಯ್ತು, ಆಪಲ್ ಈಸ್ಕೊಳ್ಳಿ ಬ್ರದರ್.
ಅದನ್ನೇ ಹೇಳ್ತಾರೆ, ಇಸ್ಕೋತೀವಿಲ್ಲ. ಸ್ನೇಹಿತರೆ ನಮಸ್ತೆ. ಇವಾಗ ಬೈಕ್ ಟ್ಯಾಕ್ಸಿ ವಿಚಾರ ಎಲ್ಲ ಕಡೆ ನೋಡ್ತಾ ಇರ್ಬೋದು. ಬೈಕ್ ಟ್ಯಾಕ್ಸಿ ಬ್ಯಾನ್ ಆಯಿತು ಅಂತ ಒಂದೊಂತಾರೆ, ಇಲ್ಲಾಂದ್ರೆ ಆಟೋದವ್ರಾಗಿರ್ಬೋದು ಹೊಡೆಯೋದು, ಆ ರೀತಿ ಎಲ್ಲ ಪ್ರಾಬ್ಲಮ್ಗಳಿದೆ. ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ನಮ್ಮ ಜೊತೆ ಸೋಮಶೇಖರ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಹೇಳಿ.
ಈಗ ಸರ್, ಈಗ ನಿಮಗೆ ಯಾಕೆ ಬೈಕ್ ಟ್ಯಾಕ್ಸಿ ಅವ್ರ ಮೇಲೆ ಅಷ್ಟೊಂದು ಕೋಪ ಅಂತ?
ಬೈಕ್ ಟ್ಯಾಕ್ಸಿ ಮೇಲೆ ಕೋಪ ಅನ್ನೋದಕ್ಕಿಂತ ಬೈಕ್ ಟ್ಯಾಕ್ಸಿನ ಓಡಿಸುವಂತ ರೈಡರ್ಗಳನ್ನ ಅಮಾಯಕರ ಸ್ಥಾನದಲ್ಲಿ ನಿಲ್ಲಿಸ್ಕೊಂಡು ನಮ್ಮ ಈ ಒಂದು ವ್ಯವಸ್ಥೆನ ಕುಲುಗೆಡಿಸ್ತಾ ಇದ್ದಾರೆ, ಟ್ರಾನ್ಸ್ಪೋರ್ಟ್ ವ್ಯವಸ್ಥೆನ ಕುಲುಗೆಡಿಸ್ತಾ ಇದ್ದಾರೆ ಈ ಆ್ಯಪ್ ಸಂಸ್ಥೆಗಳು ಅಂತೇಳಿ ಕೋಪ ಅಷ್ಟೇ ಹೊರತು ರೈಡರ್ಗಳ ಮೇಲೆ ಕೋಪ ಅಲ್ಲ.
ಸರ್ ಈಗ ಮತ್ತೆ ಹೊಡೆಯೋದೇನಕ್ಕೆ?
ಈಗ ಒಂದ್ ನಿಮಿಷ ಹೇಳ್ತೀವಿ ಕೇಳಿ.
ಈಗ ನೀವು ಹಾಂ
ಈಗ ಈ ಭೂಮಿ ಮೇಲೆ ಹಲವಾರು ಥರ ಮನುಷ್ಯರ ಮನಸ್ಥಿತಿಗಳಿದ್ದಾವೆ. ಕಾನೂನು ವಿವೇಕ ಗೊತ್ತಿರುವಂಥವ್ರು ಯಾರು ಕೂಡ ಕೈ ಎತ್ತಕ್ಕೆ ಹೋಗಲ್ಲ, ಹೊಡಿಯೋದಕ್ಕೆ ಹೋಗಲ್ಲ. ಹಂಗೆ ಎಲ್ಲರೂ ಮನಸ್ಥಿತಿನೂ ನನ್ನಾಗೆ ಇರಬೇಕು ಅನ್ನೋ ಸುಳ್ಳು. ಈಗ ಕೆಲವ್ರಿಗೆ ಏನಿರುತ್ತೆ, ಕಾನೂನು ಬಗ್ಗೆ ಗೊತ್ತಿರಲ್ಲ, ಅವ್ನಿಗೇನಿರುತ್ತೆ, ನಾನು ನನ್ನ ದುಡಿಮೆಗೆ ನೀನ್ ತೊಂದರೆ ಕೊಡ್ತಾ ಇದೀಯಾ ಅಷ್ಟೇ ಅವ್ನ ಮೈಂಡಲ್ಲಿ ಇರುತ್ತೆ. ನೀನ್ ತೊಂದರೆ ಕೊಡಬೇಡ ಅಂತೇಳಿ ನಿನ್ ಮೇಲೆ ಹಲ್ಲೆ ಮಾಡಕ್ ಬರ್ತಾನೆ, ಅವನಿಗೆ ಕಾನೂನು ಅರಿವಿರೋದಿಲ್ಲ. ನಾನು ಆತನ್ನ ಪ್ರಶ್ನೆ ಮಾಡಿ ಕೇಳೋದ್ರಿಂದ ಏನಾಗ್ಬೋದು, ನಾನು ಆತನ ಮೇಲೆ ಹಲ್ಲೆ ಮಾಡೋದ್ರಿಂದ ನನ್ನ ಮೇಲೆ ಕಾನೂನು ಯಾವ ರೀತಿ ಕ್ರಮ ತಗೊಳ್ಬೋದು ಅನ್ನೋದು ಅರಿವಿಲ್ಲದೆ ಇರೋದ್ರಿಂದ ಕೆಲವರು ಈ ತರ ಮಾಡ್ತಾರೆ. ಯಾವಾಗ ಈ ರೀತಿ ಕೈ ಮಾಡೋದು ಮತ್ತೆ ಈ ತರದ್ ಏನಾದ್ರು ಎವಿಡೆನ್ಸ್ಗಳು ಸಿಕ್ಕಿದಾಗ, ಇಂಥ ವಿಚಾರಗಳು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಆಗ ಖಂಡಿತ ಪೊಲೀಸ್ನವರು ಅವನಿಗೆ ಜಾಗೃತಿನೂ ಮೂಡಿಸ್ತಾರೆ, ಕೇಸು ಕೂಡ ಹಾಕ್ತಾರೆ. ಆಗ ಅಂತ ವಿಚಾರಗಳು ಕೂಡ ಸ್ಪ್ರೆಡ್ ಆದಾಗ ಬೇರೆಯವರು ಒಡೆಯುವಂಥದ್ದನ್ನ ಅವಾಯ್ಡ್ ಮಾಡ್ತಾರೆ.
ಈಗ ಸರ್ ನೀವು ಹೇಳಿದ್ರಿ ಕೆಲವರು ಮಾಡೋದ್ರಿಂದ ತಪ್ಪು ಅಂತ.
ಹೌದು,
ಅದೇ ನೀವು ಹೇಳ್ತೀರ, ಒಂದೊಂದು ಸತಿ ಏನು ಹೇಳ್ತೀರಾ ಅಂದರೆ ಬೈಕ್ ಡ್ರೈವರಿಂದ ಮಾನಸಿಕ ಕಿರುಕುಳ ಆಯಿತು, ಇಲ್ಲಾಂದರೆ ಮಹಿಳೆ ಮೇಲೆ ಹಲ್ಲೆ ಆಯಿತು, ಆ ರೀತಿ ಆಯ್ತು ಅಂತ ಅದನ್ನು ಕೆಲವರು ಮಾಡ್ಬೋದಲ್ಲ. ನೀವೆಲ್ಲ ಬೈಕ್ ರೈಡರು ಅಥವಾ ಬೈಕ್ ಟ್ಯಾಕ್ಸಿನೇ ಯಾಕೆ ತಗೊಳ್ತೀರಾ?
ಅಲ್ಲ, ಈಗ ನೋಡ್ರಿ, ಕ್ಯಾಬಲ್ಲೂ ಕೂಡ ಎಷ್ಟೋ ಕಡೆ ಲೈಂಗಿಕ ದೌರ್ಜನ್ಯಗಳು ನಡೆದಿದ್ದಾವೆ.
ಹಾಂ, ಆಗ್ತವೆ, ಹೌದು.
ಒಂದ್ ನಿಮಿಷ. ಅದೇ ರೀತಿ ಆಟೋದಲ್ಲೂ ಕೂಡ ಲೈಂಗಿಕ ದೌರ್ಜನ್ಯಗಳು ನಡೆದಿದ್ದಾವೆ. ಅದೇ ರೀತಿ ಟೂ ವೀಲರ್ಗಳಲ್ಲೂ ಕೂಡ ನಡೆದಿದ್ದಾವೆ. ಈಗ ಆ ರೀತಿ ಲೈಂಗಿಕ ದೌರ್ಜನ್ಯಗಳು ಯಾರು ಮಾಡಿರ್ತಾರೆ ಅಂಥವ್ರ ಮೇಲೆ ಖಂಡಿತ ಕಾನೂನು ಕ್ರಮ ತಗೊಳ್ಳಿ ಅಂತಾನೆ ನಾವು ಹೇಳೋದು.
ಅಂದರೆ ಏನು ಅಂದರೆ ಒಬ್ಬರು ಇಬ್ಬರು ಮಾಡೋದಲ್ಲ, ಇಡೀ ಬೈಕ್ ಟ್ಯಾಕ್ಸಿ ಕುಲನೇ ಯಾಕೆ ತಗೊಳ್ತೀರಾ ಅಂತ ಕೇಳ್ತಾ ಇರೋದು.
ಸರ್, ಈಗ ಒಂದ್ ಹೇಳ್ತೀನಿ ಕೇಳಿ, ಇದಿರೋದೇ ಹಂಗೆ. ಈಗ ಒಬ್ಬ ವ್ಯಕ್ತಿ, ಈಗ ಉದಾಹರಣೆಗೆ ನಮ್ಮ ಇವಾಗ ಕ್ಯಾಬ್ ಡ್ರೈವರ್, ಯಾರೋ ಒಬ್ಬ ಕ್ಯಾಬ್ ಡ್ರೈವರ್ ಒಬ್ಬ ಮಹಿಳೆ ಮೇಲೆ ಅನುಚಿತವಾಗಿ ವರ್ತನೆ ಮಾಡ್ಬಿಟ್ಟ. ಆ ಒಬ್ಬ ಡ್ರೈವರ್ಗೆ ಕೆಟ್ಟ ಹೆಸರು ಬರಲ್ಲ, ಇಡೀ ಕ್ಯಾಬ್ ಚಾಲಕರ ಸಂಕುಲಕ್ಕೆ ಕೆಟ್ಟ ಹೆಸರು ತರುವಂತ ರೀತಿಲಿ ಇವಾಗಿಂದ ಅಲ್ಲ, ಅದು ಹಿಂದೆಯಿಂದನೂ ಕೂಡ ನಡ್ಕೊಂಡ್ ಬಂದ್ಬಿಟ್ಟಿದೆ.
ಬಟ್ ಈಗ ಸರ್, ಈಗ ನೀವು ಹೇಳಿದ್ರಿ ವೈಟ್ ಬೋರ್ಡಿಂದ ಮಾಡ್ತಾ ಇದ್ರೆ ಅದು ಓಕೆ, ಬಟ್ ಏನು ಹೇಳ್ತಾ ಇರೋದಂದ್ರೆ ಇದರಿಂದ ಹೆಣ್ಮಕ್ಳಿಗೆ ಅಂದರೆ ಯಾರೋ ಲೇಡೀಸ್ ಇದ್ದಾರೆ ಅವ್ರಿಗೆ ಸೂಕ್ತ ಅಲ್ಲ, ಅದಕ್ಕೋಸ್ಕರ ಇದನ್ನ ಬ್ಯಾನ್ ಮಾಡಿ ಅಂತ ಮಾತುಗಳು ಬರ್ತಾ ಇದೆ. ಅದರಿಂದ ಇದು ಬೈಕ್ ಟ್ಯಾಕ್ಸಿಗಳು.
ಯಾವುದು ಬೈಕ್ ಟ್ಯಾಕ್ಸಿಗಳು ಸರ್? ಖಂಡಿತ. ಈಗ ಸಮ್ಟೈಮ್ಸು ನಾವು ಕೆಲವೊಂದು ವಿಡಿಯೋಗಳಲ್ಲಿ ನೋಡ್ತಾ ಇರ್ತೀವಿ, ಕಣ್ಣೆದುರುಗಡೆ ನೋಡ್ತಾ ಇರ್ತೀವಿ, ಈ ಹೆಣ್ಮಕ್ಳುಗಳು ಒಬ್ಬ ಪುರುಷನ ಜೊತೆ ಹಿಂದೆ ಮುಂದೆ ಕೂತಿರ್ತಾರೆ ಅಂದಾಗ, ಈಗ ನಮ್ಮ ರಸ್ತೆಗಳು ನಿಮಗೆ ಗೊತ್ತಿರುತ್ತೆ, ಹಂಸ ಆಗಿರ್ಬೋದು, ಗುಂಡ ಹೊಂಡಗಳಾಗಿರ್ಬೋದು, ಸಮ್ಟೈಮ್ಸ್ ಬ್ರೇಕ್ಗಳು ಹೊಡೆದಂಥ ಸಂದರ್ಭದಲ್ಲಿ ಹಿಂದೆ ಇದ್ದವರು ಮುಂದೆ ಹೋಗಿ ಅವ್ರನ್ನ ಟಚ್ ಮಾಡುವಂಥದ್ದು ಇವೆಲ್ಲ ನಡೆದೇ ನಡೆಯುತ್ತೆ.
ಹಾಂ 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 ಹೌದು.
ಅಂಥ ಸಂದರ್ಭಗಳಲ್ಲಿ ಏನಾಗ್ತದೆ, ಪರಪುರುಷ, ಈ ಮಹಿಳೆ ಪರಪುರುಷನ ಜೊತೆ ಒಬ್ಬ ಮಹಿಳೆ ತನ್ನ ಒಂದು ರೈಡನ್ನ ಅಂದ್ರೆ ಪ್ರಯಾಣನ ಬಳಸ್ಕೊಂತಾರೆ ಅಂದಾಗ ಅದು ಆರೋಗ್ಯಕರವಾಗಿರ್ಬೇಕೇ ಹೊರತು ಮೈ ಮೈ ಟಚ್ ಆಗುವಂಥದ್ದು ಈ ತರ ಘಟನೆಗಳೆಲ್ಲ ಏನ್ ನಡೆಯುತ್ತಲ್ಲ, ಈ ಘಟನೆಗಳು ನಡೀಬಾರ್ದು.
ಈ ಸರ್ ಈಗ ಅದು ಹೆಂಗೆ ಹೇಳ್ತೀರಾ ಸರ್? ಈಗ ಅಣ್ಣ ತಂಗಿನ ಹೋಗಲ್ವಾ?
ಅಣ್ಣ ತಂಗಿ ಬೈಕ್ ಟ್ಯಾಕ್ಸಿಲಿ ಹಾಕೋ ಸರ್, ಒಂದ್ ಹೇಳ್ತೀನಿ ಕೇಳಿ
ಅಣ್ಣ ತಂಗಿ ಹೋಗಲ್ವಾ? ಬೈಕ್ ಅಲ್ಲ, ನಾರ್ಮಲ್ ಬೈಕ್ ಟ್ಯಾಕ್ಸಿ ಅಂತ ಹೇಳ್ತಾ ಇಲ್ಲ ನಾನು. ಈಗ ಇದೇ ರೋಡಲ್ಲಿ ಅಣ್ಣ ತಂಗಿ ಹೋಗ್ತಾರೆ ಅಲ್ವಾ?
ಸರ್, ಒಂದ್ ಹೇಳ್ತೀನಿ ಕೇಳಿ, ತನ್ನ ಸ್ವಂತ ತಾಯಿ ಹೊಟ್ಟೆಯಿಂದ ಒಂದು ಅಣ್ಣ ತಂಗಿ ಅನ್ನೋ ಬಾಂಧವ್ಯ ಇದ್ರೆ ಮಾತ್ರ ನಾನು ಅದಕ್ಕೆ ಒಪ್ಕೊಂತೀನಿ ಹೊರತು, ಯಾರೋ ಅನದರ್ ಪರ್ಸನ್ಗಳು, XYZ ಪರ್ಸನ್ಗಳು, ಏ ಅವ್ರು ನನ್ನ ತಂಗಿ ಇದ್ದಂಗೆ, ಅವ್ರು ನನ್ನ ಅಕ್ಕ ಇದ್ದಂಗೆ, ಇದನ್ನ ಈ ಪೊಳ್ಳು ಮಾತುಗಳನ್ನ ನಾನು ನಂಬೋದೇ ಇಲ್ಲ.
ಹಾಂ
ಯಾಕೆ ಅಂದ್ರೆ ಪ್ರತಿಯೊಬ್ಬನ ಮನ್ಸಲ್ಲೂ ಕೂಡ
ಇಲ್ಲ ಸರ್, ಇನ್ನೊಂದು ಹೇಳ್ತೀನಿ. ನೀವು ಹೇಳೋದು ನಿಮ್ಮ ರೀತಿಲಿ ಓಕೆ ಅನಿಸ್ಬೋದು, ಬಟ್ ನಾವು ನೋಡೋ ರೀತಿ ಮೇಲೆ ತಾನೇ ಹೋಗೋದು. ಈಗ ಯಾರೋ ಅಣ್ಣ ತಂಗಿ ಹೋಗ್ತಾರೆ, ನಾವು ಲವರ್ಸ್ ಅಂತ ಕರೀತಾರೆ.
ಎಲ್ಲಾ ತರ ಬ್ರದರ್, ಈಗ ಒಂದ್ ನಿಮಿಷ, ನೀವು ನಿಮ್ಮ ದೃಷ್ಟಿಕೋನದಲ್ಲಿ ನೋಡ್ತೀರಾ, ನಾನು ನನ್ನ ಅನುಭವದ ಆಧಾರದ ದೃಷ್ಟಿಕೋನದಲ್ಲಿ ನೋಡ್ತೀನಿ.
ಹಾಂ ಹ್ಞೂ
ಈಗ ಉದಾಹರಣೆಗೆ ಇವಾಗ ನೀವು ಮನೇಲಿ ಇರ್ತೀರಾ, ನಿಮ್ಮ ಮನೆಗೆ ಯಾರೋ ಒಬ್ರು ಬರ್ತಾರೆ, ಬಂದಂತ ಸಂದರ್ಭದಲ್ಲಿ ನಿಮ್ಮ ಮಡದಿ ಇರ್ತಾರೆ, ಬಂದಂತ ಒಂದ್ ಹೆಣ್ಮಗು ನಿಮ್ಮನ್ನ ಚೆನ್ನಾಗಿ ಮಾತಾಡ್ಸೋದು, ನಿಮ್ ಪಕ್ಕ ಕೂತ್ಕೊಳ್ಳೋದು ಮಾಡ್ಬೋದು. ಅವಾಗ ನಿಮ್ ಮಡದಿ ಏನಂತಾರೆ, ಏನ್ರಿ ಅವ್ರ ಜೊತೆ ಅಷ್ಟು ಸಲಹೆಯಿಂದ ಇರ್ತೀರಾ ಅಂತ ಕೇಳ್ತಾರೆ. ಏಯ್ ನಮ್ ಫ್ರೆಂಡು ತಂಗಿ, ನನ್ ತಂಗಿ ಸಮಾನ ಅಂತ ನೀವ್ ಹೇಳ್ಬೋದು.
ಹಾಂ
ನೀವು ನೋಡೋ ದೃಷ್ಟಿ ಓಕೆ ನಿಮ್ಮ ಪ್ರಕಾರ, ಆದ್ರೆ ನಾನು ಈಗ ನಿಮ್ಮ ಮಡದಿಯವರ ಅಣ್ಣ ಆಗಿರ್ತೀನಿ ಅನ್ಕೊಳ್ಳಿ.
ಹ್ಞೂ
ನನ್ನ ಅನುಭವದ ಪ್ರಕಾರದಲ್ಲಿ ಇಂಥ ಆಟಗಳನ್ನ ನಾನು ಬೇಜಾರು ನೋಡ್ಬಿಟ್ಟಿದ್ದೀನಯ್ಯ, ಅದೆಲ್ಲ ತಂಗಿ ಅವ್ರ ತಂಗಿಗೆ ಅಷ್ಟೇ, ನಿನಗಲ್ಲ ಅನ್ನೋ ರೀತಿ ನಾನು ಹೇಳ್ಬೋದು.
ಬಟ್ ನಿಮಗೆ ಈಗ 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 ಮ್ಯಾಟ್ರಿಗೆ ಬರ್ತೀನಿ. ಏನಂದ್ರೆ ನಿಮಗೆ ಬೈಕ್ ಟ್ಯಾಕ್ಸಿ ವಿಚಾರ ಯಾಕೆ ಇರಲಿ, ಅವರು ದುಡ್ಕೊಂಡು ಹೋಗ್ತಾರೆ, ಅವ್ರ ಪಾಡಿಗೆ ಅವ್ರದ್ದಾಗುತ್ತೆ, ನಿಮ್ಮ ಪಾಡಿಗೆ ನಿಮ್ಮ ಯಾಕೆ ಅಂತ ಇಲ್ಲ ನೀವು ಅಂತ.
ಈಗ ನಮ್ಮ ಸಾರಿಗೆ ಇಲಾಖೆಯಲ್ಲಿ ಆಟೋಗಳು ಮತ್ತೆ ಕ್ಯಾಬ್ಗಳು ಮತ್ತೆ TT ಬಸ್ಗಳು ಪ್ರಯಾಣಿಕರ ಸೇವೆ ಮಾಡಿ ಅನ್ನೋ ರೀತಿಯಲ್ಲಿ ಸಾರಿಗೆ ಇಲಾಖೆಯಲ್ಲಿ ಕಾನೂನಿದೆ.
ಹಾಂ ಹಾಂ
ಬೈಕಲ್ಲೂ ಕೂಡ ನೀವು ಪ್ರಯಾಣಿಕರ ಸೇವೆ ಮಾಡ್ಬೋದು ಅಂತ ಕಾನೂನು ಇದ್ದಿದ್ರೆ ಬರುತ್ತೆ ಬಿಡಿ ಅಲ್ಲ, ಇಲ್ವಲ್ಲ.
ಬರುತ್ತೆ ಬಿಡಿ, ಬರುತ್ತೆ. ಇವೆಲ್ಲ ಮುಂಚೆನೇ ಇತ್ತಾ ಸರ್?
ಈಗ ಬ್ರದರ್ ಇಲ್ಲಿ ಹೇಳ್ತೀನಿ ಕೇಳಿ, ಈಗ ಒಂದ್ ನಿಮಿಷ ಇರಿ.
ಈಗ ಈಗ
ಅಮಿತ್ ಶಾ ಅವರು ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ರು, ಬೈಕನ್ನು ಕೂಡ ನಾವು ಟ್ಯಾಕ್ಸಿ ಮಾದರಿಯಾಗಿ ತರ್ತೀವಿ ಅಂತ.
ಹಾಂ ಹೌದು, ಹಾಂ ಟ್ಯಾಕ್ಸಿ ಮಾಡಬೇಕು ಅಂತ. ಹೌದು.
ಒಂದು ವೇಳೆ ಏನಾದ್ರೂ ಅದು ಬಿಲ್ ಪಾಸ್ ಆಗಿ ಅದಕ್ಕೊಂದು ಕಾನೂನನ್ನ ರೂಪಿಸ್ಬಿಟ್ರು ಅಂದ್ರೆ ನಾವು ಕೂಡ ಏನು ಮಾತಾಡಕ್ ಆಗಲ್ಲ. ಕಾನೂನು ಇಲ್ಲದೆ ಇರೋದ್ರಿಂದನೇ ನಾವು ಇದನ್ನ ಪ್ರಶ್ನೆ ಮಾಡಿ ಕೇಳ್ತಾ ಇರೋದು. ಸಾರಿಗೆ ಇಲಾಖೆ ನಿಯಮದಲ್ಲಿ ವೈಟ್ ಬೈಕ್ ಬರೋದೇ ಇಲ್ವಲ್ಲ ಟ್ಯಾಕ್ಸಿ ನೀನ್ ಬಳಸೋದಕ್ಕೆ ಯಾಕೆ ಬಳಸ್ತೀಯ ಅಂತಾನೆ ನಾವು ಕೇಳ್ತಾ ಇರೋದು.
ನೀವು ಯಾಕೆ ಕೇಳ್ತೀರಾ? ನೀವು ಯಾರು? ಸಾರಿಗೆ ಕೋರ್ಟ್ ಇದೆ, ಅದೇ ರೀತಿ ಪೊಲೀಸರಿದ್ದಾರೆ, ಎಲ್ಲರಿದ್ದಾರೆ.
ಬ್ರದರ್ ಒಂದ್ ನಿಮಿಷ ಒಂದ್ ನಿಮಿಷ, ನಾನು ಒಂದು ಸಂಘಟನೆಯ ಅಧ್ಯಕ್ಷ.
ಹಾಂ ಹಾಂ ಹೌದು.
ನಾನು ಒಂದು ಸಂಘಟನೆ ಕಟ್ತೀನಿ ಅಂದ್ರೆ ನನ್ನ ಸಂಘಟನೆಗೆ ಒಂದು ಅಜೆಂಡಾಗಳು ಬೈಲ ಅಂತ ಇರುತ್ತೆ.
ಹಾಂ
ಅದರಲ್ಲಿ ನೀನು ಕಾರ್ಮಿಕರ ಪರವಾಗಿ ಧ್ವನಿ ಎತ್ತು ಅಂತ ಇರುತ್ತೆ. ಈಗ ನಾನು ಒಬ್ಬ ಸಂಘಟನೆ ಅಧ್ಯಕ್ಷನಾಗಿ ಪ್ರಶ್ನೆ ಮಾಡಿ ಕೇಳ್ಬೋದು. ಎರಡನೇ ಪಾಯಿಂಟು, ನಾನು ಆಸ್ ಎ ಒಬ್ಬ ಡ್ರೈವರ್, ನಾನು ಕೂಡ ಸರ್ಕಾರಕ್ಕೆ ತೆರಿಗೆ ಕಟ್ತೀನಿ, ನಾನು ಕೂಡ ಸರ್ಕಾರದ ಪ್ರಜಾಪ್ರಭುತ್ವದ ಪ್ರಜೆ.
ಹ್ಞೂ
ಸರ್ಕಾರದ ಕಾನೂನಲ್ಲಿ ಈ ರೀತಿಯ ಕಾನೂನು ಇಲ್ಲ ಅಂತ ಗೊತ್ತಾದ ಮೇಲೆ ನಾನು ಪ್ರಶ್ನೆ ಮಾಡಿ ಕೇಳುವಂತ ಅಧಿಕಾರ ನನಗಿದೆ.
ಸರ್, ನೀವು ಪ್ರಶ್ನೆ ಮಾಡೋ ಅಧಿಕಾರ ಇದೆ. ಈಗ ಬೈಕ್ ರೈಡರ್ನ ತಡೆದು ಅಧಿಕಾರ ಮಾಡುವಂಥದ್ದಿಲ್ಲ. ನೀವೇನೇ ಇದ್ರೂ ಕಂಪ್ನಿ ವಿರುದ್ಧ ಇರಬೇಕು, ಅದೇ ರೀತಿ ನಿಮ್ದೇನಿದ್ರು ಸರ್ಕಾರದ ವಿರುದ್ಧ ಇರಬೇಕು ಹೊರತು ಬೈಕ್ ರೈಡರ್ ಆಗಿರ್ಬೋದು ಅವ್ನು ಹೊಟ್ಟೆಪಾಡು ಮೇಲೆ ಹೊಡೆಯೋ ಥರ ಇಲ್ಲ.
ನೀವು ತಿಳ್ಕೊಂಡ್ರೆ ತಪ್ಪು. ಬೈಕ್ ಟ್ಯಾಕ್ಸಿನ ನಾವು ತಡಿತಾ ಇರೋ ಉದ್ದೇಶ ಅವ್ರ ಹೊಟ್ಟೆ ಮೇಲೆ ಹೊಡೆಯೋದಕ್ಕಲ್ಲ, ಅವ್ರನ್ನೇನೋ ಹೊಡೆಯೋದೋ ಬೈಯೋದೋ ಅಲ್ಲ. ಈ XYZ app ಸಂಸ್ಥೆಗಳು ಏನಿದಾವೆ ಇವರು ನಿಮ್ಗಳನ್ನ ಬಳಸ್ಕೊಂಡಿದ್ದಾರೆ. ನೀವು ಸಾರಿಗೆ ಇಲಾಖೆಯಲ್ಲಿ ಬೈಕ್ ಟ್ಯಾಕ್ಸಿಯಲ್ಲಿ ಟ್ಯಾಕ್ಸಿ ಸರ್ವಿಸ್ ಕೊಡುವಂತ ರೀತಿಯ ಅನುಕೂಲತೆ ಇಲ್ಲದೆ ಇರೋದ್ರಿಂದ ನೀವು ಅಕ್ರಮವಾಗಿ ಅನ್ಯಾಯವಾಗಿ ಬಲಿ ಆಗ್ತಾ ಇದ್ದೀರಾ. ನೀವು ಈ ಕೆಲಸಕ್ಕೆ ಹೋಗಬಾರ್ದು ಅನ್ನೋ ರೀತಿಲಿ ನಾವು ಅವ್ರಿಗೆ ಜಾಗೃತಿ ಮೂಡಿಸ್ತಾ ಇರೋದು.
ನೀವು ಸರ್ ನಿಮ್ಮ ಜಾಗೃತಿ ಮೂಡಿಸ್ತಾ ಇದ್ದೀರಾ. ಇವಾಗ ನನಗೆ ದಿನಕ್ಕೆ ಸರ್ ಎಕ್ಸ್ಟ್ರಾ ನನಗೆ 500 ರೂಪಾಯಿ ಬೇಕು. ನನ್ನ ಕಂಪ್ನಿ ಹೋಗ್ತಾ ಇದ್ದೀನಿ, ಎಕ್ಸ್ಟ್ರಾ 500 ರೂಪಾಯಿ ಬೇಕು ನನಗೀಗ. ಅವ್ರು ಏನು ಕಂಪ್ನಿಗಳಿದೆ ಅದೇ ದೇವ್ರು ನನಗೆ. ಈಗ ನಾನೇನು ಮಾಡಲಿ ಹೇಳಿ?
ನೀನು ಎಕ್ಸ್ಟ್ರಾ ದುಡ್ಡು ಬೇಕು ಅಂದ್ರೆ ನೀನು ಇದು ನೋಡಿ, ಯಾವುದೋ ಫುಡ್ ಮಾಡು, ಮೆಡಿಕಲ್ ಮಾಡು, ಕೊರಿಯರ್ ಮಾಡು.
ಅದ್ರಲ್ಲಿ ನಾನು ಗಳಿಸೋಕ್ಕಾಗಲ್ಲ, ಆಗ್ತಾ ಇಲ್ಲ, ನನಗೆ ಆಗ್ತಾ ಇಲ್ಲ.
ನಿನ್ ಕಾನೂನು ಈಗ ಕಾನೂನಲ್ಲಿ ಇದಿಲ್ಲ ಅಂದ್ಮೇಲೆ ನಾವು ಅದನ್ನ ಆಪೋಸಿಟ್ ಆಗಿ ನಾವು ಮಾಡೋದು. ನೀವು XYZ ಅಲ್ಲಿ ಈಗ ಒಂದ್ ಹೇಳ್ತೀನಿ, ಈಗ XYZ ಕಂಪ್ನಿಗಳು ಈ ಬೈಕ್ ಟ್ಯಾಕ್ಸಿ ವ್ಯವಸ್ಥೆನ ತಂದಿದೆ, ನಾನು ಅಲ್ಲಿ ದುಡಿಮೆ ಮಾಡ್ತಾ ಇದ್ದೀನಿ, ನನಗೆ ಎಕ್ಸ್ಟ್ರಾ 500 ರೂಪಾಯಿ ಬೇಕು, ನಾನು ದುಡಿಮೆಗೆ ಹೋಗ್ಬೇಕು.
ಹಾಂ, ನನ್ನ ದುಡಿಮೆ ಬೇಕು.
ಈಗ ಅವರು ಹೇಳ್ತಾರೆ, ನಾನು ಕಳ್ತನ ಮಾಡೋ ಅಂತ ಒಂದು ವ್ಯವಸ್ಥೆ ನಮ್ಗೆ ರೂಪಿಸಿದ್ದೀನಿ, ನೀನು ಕೆಲ್ಸಕ್ಕೆ ಬಾ, ನಿನ್ಗೆ ಅಲ್ಲಿ ಕೆಲ್ಸಕ್ಕೆ ಬಂದು ಕಳ್ತನ ಮಾಡ್ಕೊಂಡು ತಂದ್ಕೊಟ್ರೆ ನಿಂಗೆ 500 ರೂಪಾಯಿ ಕೊಡ್ತೀವಿ ಅಂತಾರೆ.
ಈಗ ಸರ್ ಇಷ್ಟು ವರ್ಷ ಆಯಿತು, ಈಗ ಆ್ಯಪ್ಗಳು ಏನಕ್ಕಿದಾವೆ? ಈ ಆ್ಯಪ್ಗಳು ಈಗ ಸರ್ಕಾರನೇ ತಗೋಬೇಕಲ್ಲ ಅಂತ ಕೇಳ್ತಾರೆ ನಾವು.
ಇಲ್ಲ, ಸರ್ಕಾರ ಏನಾಗುತ್ತೆ, ಬಂಡವಾಳಶಾಹಿಗಳನ್ನ ಕರೆಯುತ್ತೆ ಸರ್ಕಾರ. ಯಾಕೆ ಕರೆಯುತ್ತೆ ಅಂದ್ರೆ ಬಿಸ್ನೆಸ್ ಮಾಡಿ. ನಾವು ಸರ್ಕಾರದಿಂದ ಹೇಳ್ತೀನಿ, ಅಲ್ಲ ಅಲ್ಲ, ಒಂದ್ ನಿಮಿಷ ಇರಿ ಹೇಳ್ತೀನಿ.
ಅಂದರೆ ಲೀಗಲ್ ಆಗಿ ಬಿಸ್ನೆಸ್ ಮಾಡಿ ಅಂತ ಕೇಳೋದು
ಸರ್ಕಾರ ಏನ್ ಹೇಳುತ್ತೆ, ನಮ್ಮ ಕೈಯಲ್ಲಿ ಉದ್ಯೋಗ ಸೃಷ್ಟಿ ಮಾಡಕ್ ಆಗಲ್ಲ, ನೀವುಗಳು ಬಂಡವಾಳಶಾಹಿಗಳಾಗಿ ಬಂದು ಇಲ್ಲಿ ಉದ್ಯೋಗದ ವ್ಯವಸ್ಥೆನ ಸೃಷ್ಟಿ ಮಾಡಿ ಅಂತಾನೆ ಅವ್ರು ಕರೆಯೋದು. ಇವರು ಉದ್ಯೋಗ ಸೃಷ್ಟಿ ಮಾಡುವಂತ ನೆಪದಲ್ಲಿ ಇಲ್ಲಿ ಬಂದು ನಾವು ಉದ್ಯೋಗ ಕೊಡ್ತೀವಿ ಅನ್ಕೊಂಡು ಬಂದು ಇವ್ರೇನ್ ಮಾಡ್ತಾರೆ, ಇಲ್ಲಿನ ಕಾನೂನುಗಳನ್ನ ಫಸ್ಟ್ ತಿಳ್ಕೊಂತಾರೆ. ನಾನು ಲೀಗಲ್ ಆಗಿ ಏನ್ ಬಿಸ್ನೆಸ್ ಮಾಡ್ಬೇಕು, ಇಲ್ಲಿಗಲ್ ಆಗಿ ಏನ್ ಬಿಸ್ನೆಸ್ ಮಾಡ್ಬೇಕು ಅಂತ. ಇಲ್ಲಿ ಲೀಗಲ್ಲು ಇಲ್ಲಿಗಲ್ ಎರಡನ್ನೂ ಕೂಡ ಗಮನದಲ್ಲಿ ಇಟ್ಕೊಂಡು ಇವ್ರು ಏನ್ ಮಾಡ್ತಾರೆ, ಪ್ರೋಸೆಸ್ ಮಾಡ್ಬಿಡ್ತಾರೆ. ಈ ಪ್ರೋಸೆಸ್ ಮಾಡುವಂತ ಹಂತದಲ್ಲೇ ಇವೆಲ್ಲ ನಡೀತಾ ಇರೋದು. ಇದನ್ನ ನಾವು ಆಪೋಸ್ ಮಾಡ್ತಾ ಇರೋದ್ರಿಂದ ಕೋರ್ಟ್ಗೆ ಹೋಗ್ತಾ ಇರೋದು.
ಸರ್. ನೀವು ಹೇಳೋದೆಲ್ಲ ಹೆಂಗಿದೆ ಅಂದರೆ ಒಂಥರ ಈಗ ಸಿನಿಮಾದಲ್ಲಿ ಕತೆ ಹೇಳ್ದಂಗಿದೆ. ಅದು ಬೇಡ ಸರ್ ನಮಗೆ.
ಕತೆ ಅಲ್ಲ, ಕಾನೂನು.
ಈಗ ನನಗೆ ಕಾನೂನು, ನನಗೆ ಕಾನೂನು ಬೇಡ. ನನಗೊಂದು ಕಂಪ್ನಿ ರನ್ ಆಗ್ತಾದೆ, ಅದು ನನಗೆ ಗೊತ್ತು ರನ್ ಆಗ್ತಾದೆ, ಹ್ಞೂ ಆಯಿತು, ನಾನು ಸೇರ್ಕೋತೀನಿ. ಈ ಕಂಪ್ನಿ ರನ್ ಆಗ್ತಾ ಇರೋದು ಇಡೀ ಜಗತ್ತಿಗೆ ಗೊತ್ತು, ಅದು ಲೀಗಲ್ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಆಯ್ತು, ನೀವ್ ಅನ್ಕೊಳ್ಳೋದಲ್ಲ, ಕಾನೂನಲ್ಲಿ ಇದು ಲೀಗಲ್ ಆಗಿದ್ಯಾ ಅಂತ ತಿಳ್ಕೊಳ್ಬೇಕು. ಇವಾಗ ನೀವು ಹೋಗಿ ಸೇರ್ಕೊಂಡ್ಬಿಟ್ರಿ, ನಿಮ್ ವೈಟ್ ಬೋರ್ಡ್ ಕಾರ್ ಗಾಡಿಲಿ ಯಾರೋ ಒಬ್ಬ ಬಿದ್ದು ಸತ್ತೋದ, ಇನ್ಶೂರೆನ್ಸ್ ಕೊಡ್ಬೇಕು. ಇವಾಗ ನೀವು ಇನ್ಶೂರೆನ್ಸ್ ಕಂಪ್ನಿ ಯಾರು ಕೊಡುತ್ತೆ?
ಕಂಪ್ನಿ ಕೊಡುತ್ತೆ ಬಿಡ್ರಿ. ಈಗ ಈಗ ನಾನು ಯಾವ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೀನಿ ಆ ಕಂಪ್ನಿ ಕೊಡುತ್ತೆ.
ಈಗ ಈಗ ಎಷ್ಟು ಜನ ಸತ್ತೋಗಿದಾರಲ್ಲ ರೈಡರ್ಗಳ ಮೇಲೆ ಕೇಸ್ ಆಗಿದೆ,
ಹಾಂ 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 ಓಕೆ. ಹಾಂ,
ಆ ಕೇಸು ಕೋರ್ಟಲ್ಲಿ ಇದೆ. ಇವಾಗ ಪರಿಹಾರ ಕೇಳಿದ್ದಾರೆ, ಯಾರು ಸತ್ತೋಗಿರುವಂತಹ ಕಡೆಯ ಲಾಯರ್ ಪರಿಹಾರ ಕೇಳಿದ್ದಾರೆ. ಈಗ ಆ ಪರಿಹಾರನ ಯಾವ ಕಂಪ್ನಿ ಕೊಡ್ತಾ ಇದೆ ತೋರಿಸ್ಕೊಡಿ. ಯಾರು ಕೊಡಲ್ಲ. ಈ RC owner ಕಟ್ಕೊಡ್ಬೇಕು.
ಯಾಕೆ ಅಲ್ಲಿ ಈಗ ಸರ್, ಈಗ ನಾನೇ ಒಂದು ಬುಕ್ ಮಾಡ್ತೀನಿ ಅಂದ್ಕೊಳ್ಳಿ, ಯಾವುದೋ ಒಂದು ಬೈಕ್ ಅಥವಾ ಕ್ಯಾಬು ಅಥವಾ ಏನೋ ಒಂದೊಂದು ಬುಕ್ ಮಾಡ್ತಾ ಇದ್ದೀನಿ, ಅಲ್ಲೇ ತೋರಿಸುತ್ತೆ ಇನ್ಸೂರೆನ್ಸ್ ಅಂತ, ಪ್ರತಿಯೊಂದು ಅಪ್ಲಿಕೇಶನಲ್ಲೇ ಇದೆ.
ಬ್ರದರ್, ನೀವು ಅನ್ಕೊಳ್ತಾ ಯಾಕೆ ಇನ್ನೂ ಅಲ್ಲಿದ್ದೀರಾ? ಆ ಸಂಸ್ಥೆ ನಿಮ್ಗೆ ಇನ್ಶೂರೆನ್ಸ್ ಕೊಡುತ್ತೆ. ಸಂಸ್ಥೆ ಇನ್ಶೂರೆನ್ಸ್ ಬೇರೆ, ವೆಹಿಕಲ್ ಇನ್ಶೂರೆನ್ಸ್ ಬೇರೆ.
ಹಾಂ
ಸಂಸ್ಥೆಯಿಂದ ನೀವು 50 ಕೋಟಿ ತಗೊಳ್ಳಿ, 1 ಕೋಟಿ ತಗೊಳ್ಳಿ, ಇಲ್ಲ 10 ರೂಪಾಯಿ ತಗೊಳ್ಳಿ, ಅದು ಸಂಸ್ಥೆ ಇನ್ಶೂರೆನ್ಸು.
ಹಾಂ
ಸಂಸ್ಥೆ ನಿಮಗ್ ಕೊಡುತ್ತೆ, ರೈಡರ್ ಕೊಡುತ್ತೆ.
ಹಾಂ,
ಲಾಯರ್ ಏನ್ ಮಾಡ್ತಾನೆ ಗೊತ್ತಾ, ಈ ದುಡ್ಡನ್ನು ತಗಂತಾನೆ, ನಿಮ್ ಮೇಲೂ ಕೂಡ ಕೇಸ್ ಹಾಕಿ ಆ ದುಡ್ಡು ಕೂಡ ಬೇಕು ಅಂತ ಕೇಳ್ತಾನೆ.
ಅದು ಹೇಗಾಗತ್ತೆ ಸರ್? ನೋಡಿ
ಕಾನೂನು ಇರೋದೇ ಅದು, ಕತೆ ಅಲ್ಲ ಅದು, ಕಾನೂನು.
ಈಗ ಸರ್, ಈಗ ನಾನು ಹೋಗ್ತಾ ಇದ್ದೀನಿ, ಆಕ್ಸಿಡೆಂಟ್ ಆಯಿತು, ಹಿಂದ್ಗಡೆ ಇರೋರ್ಗೆ ಏನೋ ಆಯಿತು, ಈಗ ಅವ್ರಿಗೂ ಕೂಡ ಇನ್ಸೂರೆನ್ಸ್ ಕ್ಲೈಮ್ ಇದೆ, ಯಾಕಂದರೆ ಆ್ಯಪಲ್ಲಿ
ಆಯ್ತು, ಆಪಲ್ ಈಸ್ಕೊಳ್ಳಿ ಬ್ರದರ್,
ಅದನ್ನೇ ಹೇಳ್ತಾರೆ, ಇಸ್ಕೋತೀವಿಲ್ಲ,
ಕೋರ್ಟಲ್ಲಿ ಕೇಸ್ ಹಾಕ್ತೀನಲ್ಲ ನನ್ನ ಲಾಯರು.
ಹಾಕ್ಲಿ. ಅದರಲ್ಲಿ ಅವ್ರಿಗೇನಂತಾರೆ, ಅವ್ರ ಲಾಯರ್ ಕೇಸ್, ಅವ್ರ ಪರ ಕೇಸ್ ಹಾಕಿದಾಗ ನನಗೂ ಕೂಡ ಇನ್ಸೂರೆನ್ಸ್ ಇದೆ, ನಾನೇನು ರೈಡ್ ಮಾಡ್ತಾ ಇದ್ದೆ ನನಗೂ ಕೂಡ ಇನ್ಸೂರೆನ್ಸ್ ಇದೆ, ಅದೇ ರೀತಿ ನನ್ನ ಹಿಂದೆ ಯಾರು ಕುತ್ಕೊಂಡಿರ್ತಾರೆ ಅವ್ರಿಗೂ ಕೂಡ ಇನ್ಸೂರೆನ್ಸ್ ಇದೆ, ಕಂಪ್ನಿ ಕೊಡುತ್ತೆ.
ಯಾರು ಕೊಡ್ತಾ ಇರೋದು? ಈಸ್ಕೊಳ್ಳಿ.
ಅದನ್ನೇ ಹೇಳ್ತಾ ಇರೋದು ನಾವು
ಲಾಯರ್ ನಿಮ್ಮ RC owner ಮೇಲೆ ಲಾಯರ್ ಸಪ್ರೇಟ್ ಕೇಸ್ ಹಾಕ್ತಾನಲ್ಲ ಕಾನೂನಲ್ಲಿ. ಈಗ ಆ ಬೈಕ್ ಇನ್ಶೂರೆನ್ಸ್ ಇಂದನೂ ಬೇಕಪ್ಪ ನಾನು ಪರಿಹಾರ.
ಸರ್.
ಸರ್, ಒಂದು ಇನ್ಶೂರೆನ್ಸ್ ಐತೆ ಸರ್.
ಇವಾಗ ನಂದು ಈಗ ಒಂದು ನಿಮಿಷ ಇರ್ರಿ. ಈಗ ನನ್ನ ಹತ್ರ ಆಟೋ ಇದೆ, ನನ್ನ ಹತ್ರ ಆಟೋ ಇದೆ, ಇಲ್ಲ ನನ್ನ ಹತ್ರ ಕಾರ್ ಇದೆ.
ಅಲ್ಲ, ಈ ಇನ್ಶೂರೆನ್ಸ್ ಇಲ್ಲ ಅಂದರೆ ಬೈಕ್. ಹಾಂ ಹಾಂ
ನಾನು ಕಾರ್ ಓಡಿಸ್ಕೊಂಡು ಹೋಯ್ತಾ ಇದ್ದೀನಿ.
ಹ್ಞೂ
ನನ್ನ ಗಾಡಿಯಲ್ಲಿ ಓಲಾ ಕಸ್ಟಮರ್ ಇದ್ದಾರೆ, ಆಕ್ಸಿಡೆಂಟ್ ಆಗೋಯ್ತು. ಓಲಾ ಕಂಪ್ನಿ ಹೇಳುತ್ತೆ, ಡ್ರೈವರ್ಗೂ ಇನ್ಶೂರೆನ್ಸ್ ಕೊಡ್ತೀನಿ, ಕಸ್ಟಮರ್ಗೂ ಇನ್ಶೂರೆನ್ಸ್ ಕೊಡ್ತೀನಿ.
ಹೌದು ಹೌದು.
ಡ್ರೈವರ್ಗೂ ಇನ್ಶೂರೆನ್ಸ್ ದುಡ್ಡು ಕೊಟ್ರು, ಕಸ್ಟಮರ್ಗೂ ಇನ್ಶೂರೆನ್ಸ್ ದುಡ್ಡು ಕೊಟ್ರು.
ಹಾಂ
ಯಾರು? ಓಲಾ ಕಂಪ್ನಿ.
ಹೌದು.
ಲಾಯರ್ ಏನ್ ಮಾಡ್ತಾರೆ, ಕಸ್ಟಮರ್ ಸತ್ತೋಗಿರ್ತಾರಲ್ಲ, ನನ್ನ ಗಾಡಿ ಮೇಲೆ ಕೇಸ್ ಹಾಕ್ತಾರೆ.
ಹಾಂ. ಓ, ನೀವು ಡಬಲ್ ಡಬಲ್ ಇನ್ಶೂರೆನ್ಸ್ ಬಗ್ಗೆ ಹೇಳ್ತಾ ಇರೋದು.
ನನ್ನ ಬ್ರದರ್, ಎಲ್ಲೆಲ್ಲಿಂದ ಇನ್ಶೂರೆನ್ಸ್ ದುಡ್ಡು ಕುಯ್ಕೊಳಕ್ ಸಾಧ್ಯನೋ ಅದನ್ನೆಲ್ಲ ಕುಯ್ಯೋದೇ ಲಾಯರ್ ಕೆಲಸ. ಕಂಪ್ನಿ ಕೊಟ್ಟಿರೋದ್ ಬಿಟ್ಬಿಡಿ. ಈಗ ನನ್ನ ಗಾಡಿ ಮೇಲೆ RC card ಮೇಲೆ ಕೇಸ್ ಹಾಕ್ತಾರೆ. ಈಗ ನಾನು ಇನ್ಶೂರೆನ್ಸ್ ಕಟ್ಟಿಲ್ಲ ಅಂದ್ರೆ ಆ ಕುಟುಂಬಕ್ಕೆ ಪರಿಹಾರ ನಾನು ಕಟ್ಕೊಡ್ಬೇಕು. ನಾನು ಇನ್ಶೂರೆನ್ಸ್ ಕಟ್ಟಿದ್ರ ನನ್ನ ಗಾಡಿಯ ಇನ್ಶೂರೆನ್ಸ್ ಸಂಸ್ಥೆಯವರು ಆ ಪರಿಹಾರನ ಅವ್ರಿಗೆ ಕೊಡ್ತಾರೆ.
ಈಗ ನಮ್ಮದು ವೈಟ್ ಬೋರ್ಡ್ ಇದೆ ಬಿಡಿ, ಅವ್ರಿಗಂತೂ ಆಗಲ್ಲ, ಅದಂತೂ ಕರೆ, ಅದೊಂದು ನಾನು ಒಪ್ಕೊಳ್ತೀನಿ. ಈಗ ಕಂಪ್ನಿ ಕೊಡುತ್ತೆ, ಕಂಪ್ನಿ ಅಂತೂ ಕೊಡುತ್ತೆ ಸರ್.
ಬ್ರದರ್, ಕಂಪ್ನಿ ಕೊಡೋದು ಈಸ್ಕಂತಾರೆ.
ಹಾಂ,
ಈಗ ಬ್ರದರ್, ನಾನು ಈಗ ಒಬ್ರು ಲಾಯರು ಸತ್ತೋಗಿರುವಂತ ವ್ಯಕ್ತಿ ಕೇಸನ್ನ ಹ್ಯಾಂಡಲ್ ಮಾಡ್ತಿದ್ದಾರೆ.
ಅದೇ ನಂಗೆ ಅರ್ಥ ಆಯ್ತು ನೀವು ಹೇಳಿದ್ದೆ ಡಬಲ್ ಡಬಲ್ ಇನ್ಶೂರೆನ್ಸ್ ಕಂಪ್ನಿಯಿಂದ ಬರುತ್ತೆ.
ಕಂಪ್ನಿಯಿಂದ ಬರೋದು ಈಸ್ಕಂತಾರೆ, ಎಲ್ಲೆಲ್ಲಿ ಬರುತ್ತೋ ಅದನ್ನೆಲ್ಲ ಈಸ್ಕಂತಾರೆ.
ಹಾಂ ಹಾಂ
RC owner ಮೇಲೂ ಕೂಡ ನಾನು ಕೇಸ್ ಹಾಕ್ತೀನಿ ಅಂತ ಹಾಕಿ ಆ ಇನ್ಶೂರೆನ್ಸ್ ಕೂಡ ನನಗೆ ಬೇಕು ಅಂತ ತಗಂತಾರೆ.
ಓಕೆ.
ಇದನ್ನ ನಾನು ಹೇಳ್ತಾರೆ.
ಇದರಲ್ಲಿ ವ್ಯಾಲಿಡ್ ಪಾಯಿಂಟ್ ಇದೆ. ಅದನ್ನ ಈಗ ಎಲ್ಲೋ ಬೋರ್ಡ್ ಮಾಡಿದ್ರೆ ಓಕೆ ಆಗ್ಬೋದಲ್ಲ.
ಹೌದು, ಅದನ್ನೇ ಮಾರ್ಗಸೂಚಿ ಅಂತ ಹೇಳ್ತಾ ಇರೋದು.
ಹ್ಞೂ ಹಾಂ.